2023-24ನೇ ಸಾಲಿನ ಪಿಯುಸಿ ಪರೀಕ್ಷೆಯಲ್ಲಿ ಬಿಜಿಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಗಗನ ಸಿಎಸ್ ಅವರು ವಿಜ್ಞಾನ ವಿಭಾಗದಲ್ಲಿ 526 ಅಂಕ ಪಡೆದು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆಯಾಗಿದ್ದು, ಅವರಿಗೆ ಭೂಮಿಕಾ ಟಿವಿ ಹಾಗೂ ಸ್ವಸ್ಥಭೂಮಿ ಪ್ರತಿಷ್ಠಾನ Chikmagalur ವತಿಯಿಂದ ಭೂಮಿಕಾ ಟಿವಿ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಪೂರ್ಣಿಮಾ ಅನಿಲ್ ಅವರು ಗಗನ ಅವರು ಪಡೆದ ಶಿಕ್ಷಣದ ಕುರಿತು ತಿಳಿಸಿದರು.
ನಗರದ ಸತ್ಯನಾರಾಯಣ ಹಾಗೂ ತುಳಸಿ ದಂಪತಿಗಳ ಪುತ್ರಿಯ ಎರಡನೇ ಪುತ್ರಿಯಾದ ಕುಮಾರಿ ಗಗನ ಅವರು ಈ ವರ್ಷ ಮುಗಿದಂತಹ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದ ಪರೀಕ್ಷೆಯಲ್ಲಿ 600 ಅಂಕಗಳಿಗೆ 526 ಅಂಕಗಳನ್ನು ತೆಗೆದು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಇವರಿಗೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. 6ನೇ ತರಗತಿಗೆ ಅಂಬೇಡ್ಕರ್ ವಸತಿ ಶಾಲೆಗೆ ಸೇರಿ 10ನೇ ತರಗತಿ ಅಲ್ಲಿಯೇ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ 10ನೇ ತರಗತಿಯಲ್ಲೂ ಸಹ ಅತ್ಯುನ್ನತ ಶ್ರೇಣಿಯಲ್ಲಿ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರುತ್ತಾರೆ. ಸೊ ಅದೇ ರೀತಿ ಅವರ ಅಂಕಗಳ ಬೇಟೆಯನ್ನು ಮುಂದುವರಿಸಿಕೊಂಡು ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿಯೂ ಸಹ ಈಗ ಅತ್ಯುನ್ನತ ದರ್ಜೆಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಸತ್ಯನಾರಾಯಣ ಅವರು ನಮ್ಮ ಸ್ವಸ್ಥಭೂಮಿ ಪ್ರತಿಷ್ಠಾನ ಟ್ರಸ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರು ಸಮಾಜ ಸೇವೆಗಳನ್ನ, ಸಮಾಜಮುಖಿ ಕಾರ್ಯಗಳನ್ನ ತುಂಬಾನೇ ಮಾಡ್ತಾ ಇದ್ದಾರೆ. ಯಾರೇ ಕೂಡ ಎಲ್ಲೇ ಒಂದು ಹೆಲ್ಪ್ ಬೇಕು ಅಂದ್ರೂ ಸೊ ತಕ್ಷಣ ಅವರು ರೆಡಿ ಇರ್ತಾರೆ ಹೋಗ್ಲಿಕ್ಕೆ. ಸೊ ಇವರು ನಮ್ಮ ಸಂಘದ ಸದಸ್ಯರಾಗಿರುವುದರಿಂದ ಅವರ ಮಗಳು ಇವತ್ತು ಈ ರೀತಿಯಾಗಿ ಅತ್ಯುನ್ನತ ದರ್ಜೆಯಲ್ಲಿ ತೇರ್ಗಡೆ ಹೊಂದಿರುವುದು ನಮ್ಮ ಸಂಘದಲ್ಲಿರೋ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯವಾಗಿದೆ.
ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ನಮ್ಮ ಒಡನಾಡಿಯಾಗಿರುವ ಜೆ ಸತ್ಯನಾರಾಯಣ್ ಅವರ ಮಗಳು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉನ್ನತ ದರ್ಜೆಯಲ್ಲಿ ತೇರ್ಗಡೆಯಾಗಿರುವುದು ಬಹಳ ಸಂತೋಷವಾಗುತ್ತಿದೆ. ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಶುಭ ಹಾರೈಸಿದರು.
ಹೇಳ್ಬೇಕು ಅಂದ್ರು ಗಗನ ಮತ್ತೆ ಗಾನವಿ ಇಬ್ರು ಆಕ್ಟಿವ್ ಹುಡುಗಿಯರು, ಎಲ್ಲ ನಮ್ಮ ಸಂಸ್ಥೆ ಸದಸ್ಯರಾಗಿರೋದ್ರಿಂದ ಅವರಿಗೂ ಕೂಡ ಗೊತ್ತಿದೆ. ನಾವು ನನ್ನ ಜೀವನದಲ್ಲಿ ನಾವು ಏನು ಸಂಘಟನೆ ಮುಖಾಂತರ ಹೋದು, JSR ಆಗಿರ್ಬೋದು, ದಲಿತ ಜನಸೇನ ಆಗಿರ್ಬೋದು, ಸ್ವಸ್ಥಭೂಮಿ ಫೌಂಡೇಶನ್ ಆಗಿರ್ಬೋದು, ಎಲ್ಲದರಲ್ಲೂ ನಮ್ಮ ಸತ್ಯನಾರಾಯಣ ಅವರು ನಮಗೊಂಥರ ರೈಟ್ ಹ್ಯಾಂಡ್ ಇದ್ದಂಗೆ. ಎಲ್ಲೇ ಹೋದ್ರು ಜೊತೆಗೆ ತಕ್ಷಣ ಕಾರ್ಯ ಮಾಡಿಸೋಂಥದ್ದು, ಆ ಕಾರ್ಯ ಕೈ ಜೋಡಿಸೋಂಥದ್ದು, ಏನೇ ಕೆಲಸ ಹೇಳಿದ್ರು ಆಕ್ಟಿವ್ ಓಡಾಡ್ಕೊಂಡು ಮಾಡೋದು ಮಾಡ್ತಿದ್ರು. ನಾವು ಅನೇಕ ವರ್ಷಗಳಿಂದ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬ್ಲಡ್ ಕೊಡೋದ್ರಲ್ಲಿ ಸ್ವಲ್ಪ ಹಿಂದೆ ಸತ್ಯನಾರಾಯಣ, ಆದರೆ ಬಾಡಿ ಡೊನೇಷನ್, ಕಣ್ ಡೊನೇಷನ್ ಅಲ್ಲಿ ಫಸ್ಟ್ ನಾವು ರಿಜಿಸ್ಟ್ರೇಷನ್ ಮಾಡಬೇಕು ಅಂದಾಗ ಸತ್ಯನಾರಾಯಣ ಅವರು ಮುಂದೆ ಬಂದಿದ್ದು, ನನ್ನ ಬಾಡಿನ ನಾನು ಡೊನೇಟ್ ಮಾಡ್ತೀನಿ ಅಂತೇಳಿ. ಹಾಗಾಗಿ ಆ ಕುರಿತಾಗಿ ಅವರಿಗೆ ಮತ್ತೊಂದ್ಸತಿ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೇದಾಗ್ಲಿ, ನಿಮ್ಮ ದಂಪತಿಗಳು, ನಿಮ್ಮ ಮಕ್ಕಳು ನೂರು ಕಾಲ ಸುಖವಾಗಿ ನಗ್ನಾಗ್ತಾ ಇರಿ ಅಂತೇಳಿ ಆಶಿಸ್ತೇನೆ.
ಗಗನ ಅವರ ತಂದೆ ಜೆ ಸತ್ಯನಾರಾಯಣ ಅವರು ಮಾತನಾಡಿ, ನನ್ನ ಮಗಳನ್ನು ಗುರುತಿಸಿ ಸನ್ಮಾನಿಸಿ ಅಭಿನಂದಿಸುತ್ತಿರುವ ಭೂಮಿಕಾ ಟಿವಿ ಹಾಗೂ ಸ್ವಸ್ಥಭೂಮಿ ಪ್ರತಿಷ್ಠಾನಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿದರು.
ಭೂಮಿಕಾ ಚಾನಲ್ ವತಿಯಿಂದ ನನ್ನ ಮಗಳಿಗೆ ಗುರುತಿಸಿ ಸನ್ಮಾನ ಮಾಡ್ತಿದ್ದಾರೆ.
ನಮ್ಮ ಮೆಂಬರ್.
ಗುರುಮೂರ್ತಿ ಅಂಕಲ್ ಅವರು ಒಂದು ಕಳೆದ ಬಾರಿನೂ ಪುಸ್ತಕ, ಬ್ಯಾಗ್ ಎಲ್ಲ ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅವರು ಕೈಲಾಗಿದ್ದು ಅಂದರೆ ಸುಮಾರು ಜನಕ್ಕೆ ಮಾಡಿದ್ದಾರೆ. ಅದು ಈಗ ಹೇಳ್ತಾರೆ, ದಾನ ಮಾಡ್ಬೇಕಾದ್ರೆ ಒಂದು ಕೈಯಿಂದ ಒಂದು ಕೈ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಅದು ನನಗೊಂದು ಸಂತೋಷ ಆಯಿತು. ನೀವೇನೇ ಮಾಡಿದ್ರು ಒಂದು ಮಾಧ್ಯಮ ಮೂಲಕ, ದೃಶ್ಯ ಮಾಧ್ಯಮ ಅಂತ ಚಿತ್ರ ಮಾಧ್ಯಮದಲ್ಲಿ ಬರಲೇಬೇಕು ಸರ್ ಅಂತೆಲ್ಲ ಕೇಳ್ಕೊಂಡಾಗ ಆಯಿತು ಅಂತೇಳಿ ಇವತ್ತು ಒಂದು ಫಿಕ್ಸ್ ಮಾಡಿ ಅವರು ಒಂದು ಇದು ಮಾಡ್ತಿದ್ದಾರೆ. ಅಂದರೆ ಹೇಳ್ಬೇಕಂದ್ರೆ ಅನಿಲ್ ಸರ್ ಅವರು ನನಗೆ ಹೆಚ್ಚು ಕಮ್ಮಿ 20 ವರ್ಷದ ಪರಿಚಯ. ಅವ್ರು ಸುಮಾರು ಅವ್ರ ರಕ್ತದಾನ ಇರ್ಬೋದು, ಕಿಡ್ನಿ ಸಮಸ್ಯೆ ಇದ್ದಾಗ ಪ್ರತಿಯೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ಚಿರಋಣಿ ನಾನು. ಹೇಳ್ಬೇಕಂದ್ರೆ ಅನಿಲ್ ಸಾರು ಒಂದು ರಾಜಕಾರಣದಲ್ಲಿ ಎಲ್ಲೋ ಬೆಳಿಬೋದಾಯ್ತು, ಆದರೆ ಅವ್ರ ರಾಜಕಾರಣ ಇಷ್ಟ ಇಲ್ಲ ಅವರಿಗೆ, ಸಮಾಜ ಸೇವೆಯಲ್ಲಿ ಮಾಡ್ತಿದ್ದಾರೆ. ಇವತ್ತು ತುಂಬ ನಗರದ ಒಂದು ತುಂಬ ಸಂತೋಷ.
ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾಗಿರುವ ಗಗನ ಅವರು ಮಾತನಾಡಿ, ನನಗೆ ಇಷ್ಟು ಅಂಕ ಬಂದಿರುವುದಕ್ಕೆ ತುಂಬ ಸಂತೋಷವಾಗುತ್ತಿದೆ. ಇಷ್ಟು ಫಲಿತಾಂಶ ಬರಲು ಸಹಕರಿಸಿದ ನಮ್ಮ ಶಾಲೆಯ ಶಿಕ್ಷಕರು, ಭೂಮಿಕಾ ಟಿವಿಯ ಅನಿಲ್ ಆನಂದ್, ಸ್ವಸ್ಥಭೂಮಿ ಪ್ರತಿಷ್ಠಾನದ ಗುರುಮೂರ್ತಿ ನಾಡಿಗ್ ಹಾಗೂ ನಮ್ಮ ಪೋಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವ ಗುರುಮೂರ್ತಿ ಅಂಕಲ್ ಹಾಗೂ ಭೂಮಿಕಾ ಚಾನಲಿನ ಮುಖ್ಯ ಪಾತ್ರರಾಗಿರುವ ಅನಿಲ್ ಅಂಕಲ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಟೈಮಲ್ಲೇ ನಾನು 10th distinction ಬಂದಾಗಲೂ ಅಷ್ಟೇ, ನೆಕ್ಸ್ಟ್ ಏನ್ ಮಾಡ್ತೀಯ ಅಂತ ಹೇಳಿದಾಗ ಸೈನ್ಸ್ ಅಂದಾಗ ಅಂಕಲ್ ತುಂಬ ಇಬ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ನಿನ್ ಕೈಲಾಗುತ್ತೆ ಓದು ಅಂತ ಹೇಳಿ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ನನಗೆ ಈ ಚಾನಲಲ್ಲಿ ಹೆಂಗ್ ಏನು ಅಂತಾನೆ ಗೊತ್ತಿರಲಿಲ್ಲ ನನಗೆ. ಆದ್ರೂ ಅಂಕಲ್ ನನಗೆ ವಾಯ್ಸ್ ಕೊಡೋಕೆ ಒಂದು ಅಪರ್ಚುನಿಟಿ ಮಾಡಿಕೊಟ್ಟಿದ್ರು ನನಗೆ. 10th holiday ಇದ್ದಾಗೆಲ್ಲ ನಾನು ಇಲ್ಲಿ ಬಂದು ವಾಯ್ಸ್ ಕೊಡ್ತಾ ಇದ್ದೆ. ಸೊ ಅದು ಒಂದು ನನಗೆ ಒಂದು ಎಕ್ಸ್ಪೀರಿಯನ್ಸು. ಸೊ ಅದಕ್ಕೂ ಅಂಕಲ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಗುರುಮೂರ್ತಿ ಅಂಕಲು ಅಷ್ಟೇ, ಒಂದು ಎಜುಕೇಶನ್ ಅಂತ ಬಂದಾಗ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ನಿನ್ ಕೈಲಾಗುತ್ತೆ ಮಾಡು, ನೆಕ್ಸ್ಟ್ ಏನ್ ಮಾಡ್ತೀಯಾ ಅಂತೆಲ್ಲ ತುಂಬಾನೇ ಹೆಲ್ಪ್ ಮಾಡ್ತಾರೆ. ಹಂಗೆ ತುಂಬಾ ಜನಕ್ಕೂ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೂ ಕೂಡ ತುಂಬಾ thanks ಹೇಳ್ತೀನಿ. ಮತ್ತೆ ಈ ಚಾನೆಲ್ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ನಾನು ತುಂಬಾನೇ ಆಶಿಸ್ತೀನಿ. ಯಾಕಂದರೆ ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ. ಹೌದು, ಇದಿನ್ನೂ ಹಂಗೆ ದೊಡ್ಡ ಮಟ್ಟಕ್ಕೆ ಹೋಗಬೇಕು. ಆ್ಯಂಡ್ ನಾನು ಲಾಸ್ಟಲ್ಲಿ ನನ್ನ ಪೇರೆಂಟ್ಸ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ಒಂದು ಸ್ಟೂಡೆಂಟ್ ಮುಂದೆ ಹೋಗ್ಬೇಕಂದ್ರೆ ಅವ್ರ ಪೇರೆಂಟ್ಸ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಸೊ ನಾನು ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ thank you.
ಕಾರ್ಯಕ್ರಮದಲ್ಲಿ ಜೆಸಿಐ ಪೂರ್ವ ಅಧ್ಯಕ್ಷರಾದ ಗಿರಿಧರ್ ರಾಜ್ ಅರಸ್, ಸದಸ್ಯರಾದ ಪೂರ್ಣಿಮಾ ಅನಿಲ್, ಪುಷ್ಪವಲ್ಲಿ, ಚಂದ್ರಶೇಖರ್, ಕೃತಿ ಕುಂಕುಮ್, ಕಲಿಯುಗ್ ಈವೆಂಟ್ ಮುಖ್ಯಸ್ಥ ದೀಪಕ್ ಶಾಸ್ತಾ, ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಸದಸ್ಯ ಮನೋಜ್, ಭೂಮಿಕಾ ಟಿವಿ ಸಿಬ್ಬಂದಿಗಳಾದ ಸಚಿನ್, ತಿಲಕ್ ದತ್, ರಜನಿ, ರೋಹಿತ್, ನಿಸರ್ಗ, ಮನೋಜ್, ಭವ್ಯ, ಮಂದಾರ, ರಕ್ಷಿತಾ, ಗಗನ, ವರ್ನಲ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.